ಲಾಲ್ ಸಾಬ್ ದಳವ ಅನ್ನೋ ಹುಡುಗ, ನಾವು ಊರೆಲ್ಲ ಜಾತ್ರೆ ಸಂಬಂಧ ಸ್ವಚ್ಛ ಮಾಡಾಕತ್ತಿದ್ರು. ಅಡವಿ ಸಿದ್ದೇಶ್ವರ ಜಾತ್ರೆ ಐತೆ ನಮ್ಮ ಊರಾಗ. ಅದ್ರ ಸಂಬಂಧ ನಮ್ಮಲ್ಲಿ ಅಪ್ಪಗಳು ಮಣಿ ಮಣಿ ಬಂದು ಪ್ರಸಾದ ಕೊಟ್ಟು ಕಿಸಿಂದನ ಕಾಣಿಕೆ ಒಯ್ತಾರು. ಅದ್ರ ಬದಲು ನಾವು ಊರು ಸ್ವಚ್ಛ ಮಾಡೋ ಸಂಬಂಧ ಇವು ಬಂದು ಕಿಸಿಂದನ ನಾವು ಎಲ್ಲರಿಗೂ ಇದನ್ನ ಮಾಡೋ ಹೊತ್ನ್ಯಾಗ ಅಲ್ಲಿ ಊರು ಸುತ್ತರಿಗೆ ದೋಣ್ಸೆ ಮನೆಗಳು ಮುಂದೆ ಎಲ್ಲ ಹಸನ್ ಮಾಡಿದ್ವಿ ರೀ. ಇವ್ನ ಮನೆ ಮುಂದೆ ಬರಾಂತೆ ಕಿರಿಕಿರಿ ಮಾಡಕತ್ತಿದ. ಕಿರಿಕಿರಿ ಮಾಡಕತ್ತ ಅಂತ ಹಿಂಗ್ಯಾಕೆ ಮಾಡ್ತೀಪ್ಪ, ಅದು ಸರಿ ಅಂದ್ರಪ್ಪ ನಾವು ಬಡ್ದಾನ ಅಂತೇಳಿ ನಮ್ಮ ಮ್ಯಾಗ ಅಪ್ಪ ಪ್ರಚಾರ ಮಾಡ್ತಾನೆ ರೀ. ಮತ್ತು ನಮ್ಮ ಪಂಚಾಯತಿಗೆ ಬಂದು ಕಿಸಿಂದನ ಈಗ ಒಂದು ಅವ್ರ ಅಕ್ಕನ ಹೆಸ್ರಲ್ಲಿ ಇದ್ದಿದ್ದು ಒಂದು ಬಿಲ್ ತಕೊಂಡಾನ್ರಿ. ಇನ್ನೂ ಎರಡು ಬಿಲ್ ತೆಗಿ ಅಂತೇಳಿ ನಮ್ಮ ಪ್ರಚಾರ ಮಾಡಕತ್ತಾನು. ಅದ್ರ ಸಂಬಂಧ ಇದನ್ನ ಇಟ್ಟ ನಮ್ಮ ಮ್ಯಾಗ ಹೆಸರು ಕೊಟ್ಟ ನಮ್ಗೆ ಕಂಪ್ಲೀಟ್ ಕೊಟ್ಟು ಕಿಸಿಂದನ ನಮ್ಗೆ ಕಾಡಕತ್ತಾನ ರೀ. ಇವನ ಮೊದಲು ನಾವು ನಿಮ್ಮ ಇದ್ರ ಮ್ಯಾಗ ಕೆಆರ್ಎಸ್ ಪಕ್ಷದ ಮ್ಯಾಗ ನಾವು ಇದು ಹೆಮ್ಮೆ ಐತ್ರಿ ನಮ್ಮದು. ನೀವು ಏನೈತಿ ನೋಡ್ರಿ, ಇವನ್ ತಾವು ಇಟ್ಕೊಂಡ್ರೆ ನಮಗೂ ಸರಿ ಅಲ್ರಿ, ನಾವು ನೀವೇನು ನಿಮಗೂ ಸರಿ ಅಲ್ರಿ. ಇವನ್ನ ಮೊದಲ ನಿಮ್ಮ ಪಕ್ಷ ಈ ಕೆಆರ್ಎಸ್ ಸಂಘದಿಂದ ಇವನ್ನ ತೆಗೆದು ಕಿಸಿಂದನ ಸುದ್ದಿ ಮಾಡ್ಕೊಂಡು ಕಿಸಿಂದನ ನಾವು ನೀವು ಚೆನ್ನಾಗಿ ನಮಸ್ಕಾರ.
ಏನ್ರಿ ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಹನುಮಂತ ಮಲಿಂಗಪ್ಪ ಗುಡಿ ರೀ, ಮರೇಗುದ್ದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.